ಫಸ್ಟ್ ದೇವ್ರ ಸಾಂಗ್ನೇ ಹಾಕೋದು, ಆಮೇಲೆ ಯಾವ ಸಾಂಗ್ ಹಾಕ್ತೀವಿ ಬನ್ನಿ ತೋರಿಸ್ತೀನಿ. ಎಲ್ಲ ದುಡ್ಡನ್ನು ಕೊಟ್ಟಿದ್ದೀವಿ, ಆದರೂ ಕೂಡ ಪೊಲೀಸರು ಮಧ್ಯ ಅಡ್ಡ ಹಾಕಿ ದುಡ್ಡು ಇಸ್ಕೊಂತವ್ರೆ ಎಲ್ಲರ ಹತ್ರ. ಗೋವಾದಲ್ಲಿ ಫೇಮಸ್ ಅಂತೆ ಬಾಗಾ ಬೀಚು, ಅಲ್ಲಿಗೆ ಬಂದಿದ್ದೀವಿ. ಸೊ ಗೋವಾಗೆ ಚೆನ್ನಾಗಿ ಕುಡಿಯೋರು ಬಂದರೆ ಚೆನ್ನಾಗಿರುತ್ತಲ್ವ, ನಮ್ಮಂತರ
ಬರ್ಬಾರ್ದು ಯಾವತ್ತೂ.
ಮೋಸ್ಟ್ಲಿ ವಿಡಿಯೋ ಮಾಡಕ್ಕೆ ಬಿಡಲ್ಲ ಅನ್ಸುತ್ತೆ ಅವರು. ತುಂಬ ಜನ ಚಪ್ಪಲಿ ಹಾಕೊಂಡು ಬಂದಿದ್ದಾರೆ ಅಂತ ಅಂದ್ಬಿಟ್ಟು ಒಳಗಡೆನೆ ಬಿಟ್ಟಿಲ್ಲ ನಮ್ಮ ಫ್ರೆಂಡ್ಸ್ಗಳನ್ನ. Goa night full of lights. ದುಡ್ಡಿಲ್ದಿರ ಇಲ್ಲಿಗೆಲ್ಲ ಬರಲೇಬಾರ್ದು ಅಂತ ಅನ್ನಿಸ್ತಾ ಇದೆ. ಜೈ ಶ್ರೀರಾಮ್, ಜೈ ಶ್ರೀರಾಮ್. ಎಲ್ರಿಗೂ ನಮಸ್ಕಾರ, welcome back to Subhash Vanna Mandya YouTube channel. ನಾವು ಈಗ ಗೋವಾಗೆ ಹೋಗ್ತಾ ಇದ್ದೀವಿ. ನಮ್ಮ ಫ್ರೆಂಡ್ಸ್ ಇದ್ದಾರೆ, ಎಲ್ಲರನ್ನೂ ಪರಿಚಯ ಮಾಡಿಸ್ಬಿಡ್ತೀನಿ. ಅವ್ರವ್ರ ಹೆಸರು ಏನು ಹೇಳ್ತಾರೆ ಬನ್ನಿ ಒಂದ್ಸಲ ಕೇಳ್ಬಿಡೋಣ. ಬ್ರೋ, ನಿಮ್ಮ ಹೆಸರು?
ನಾನು ಅಭಿಷೇಕ್ ಅಂತ ಮಾತಾಡ್ತಾ ತುಮಕೂರಿಂದ ಬಂದಿದ್ದೀನಿ. ನಮ್ಮ ಪರೀಕ್ಷೆ ನಮ್ಮ ಟೀಮ್ ಜೊತೆ ಗೋವಾ ಹೋಗ್ತೀನಿ. ಫುಲ್ ಎಂಜಾಯ್ಮೆಂಟ್, ಜಿಕ್ಕ ಜಿಲಿ ಇದೆ.
ಬ್ರೋ, ನಿಮ್ಮ ಹೆಸರು?
ನನ್ನ ಹೆಸರು ಲಕ್ಷ್ಮಣ ಅಂತ. ನಾವು ಹುಬ್ಳಿಯಿಂದ ಬಂದಿರೋದು. ನಾವಿಲ್ಲೇ ಮದರ್ಸಲ್ಲಿ ವರ್ಕ್ ಮಾಡ್ತಾ ಇರೋದು. ಇದೆಲ್ಲ ನಮ್ಮ ಟೀಮು. ತುಂಬಾ ಖುಷಿ ಆಗ್ತಾ ಇದೆ.
ಓಕೆ ಬ್ರೋ, ನಿಮ್ಮ ಹೆಸರು?
ನಾನು ಪ್ರದೀಪ, ನಾನು ಬೀದರ್ ಡಿಸ್ಟಿಕ್. ನಾವು ಟ್ರಿಪ್ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್ ಜೊತೆ ಗೋವಾಗೆ. ಫುಲ್ ಜಾಲಿ ಜಾಲಿ.
ಫುಲ್ ಜಾಲಿ ಮಾಡು ಅಣ್ಣ. ಬ್ರೋ, ನಿಮ್ಮ ಹೆಸರು? ಬ್ರೋ, ನೀವು?
ನಾವು ಶ್ರೀನಿವಾಸ್ ಅಂತೇಳಿ, ಮಂಡ್ಯದವರು ಗೊತ್ತಲ್ಲ, ಮಂಡ್ಯ ಹುಡುಗರು. ಈಗೆಲ್ಲ ಒಂದು ಟೀಮಿಂದ ಹೋಗ್ತಾ ಇದೀವಿ ಗೋವಾ.
ನಿಮ್ಮ ಹೆಸರು?
ನನ್ನ ಹೆಸರು ಅರುಣ್ ಕುಮಾರ್ ಅಂತ.
ಎಲ್ಲಿಂದ?
ಚನ್ನಪಟ್ಟಣ.
ಚನ್ನಪಟ್ಟಣ. ಎಲ್ಲ ಅಕ್ಕಪಕ್ಕ ಊರವ್ರೆ. ಬ್ರೋ, ಓಕೆ.
ನನ್ನ ಹೆಸರು ಬಸವರಾಜ್ ಅಂತ. ಇಲ್ಲೇ ಮಾಗಡಿ.
ಅಣ್ಣ, ನನ್ನ ಹೆಸರು ಪವನ್ ಅಂತ ಅಣ್ಣ, ಮಂಡ್ಯದವ್ರು ನಾವು.
ಅಣ್ಣ ನಮಸ್ತೆ, ನನ್ನ ಪರಿಚಯ ಎಲ್ರಿಗೂ ಇದ್ದೇ ಇರ್ತದೆ, ನಿಶಾಂತ್ ಅಂತ.
ಲೋ ಮಗ.
ಮಂಡ್ಯದವ್ರು ನಾವು.
ಲೋ ಮಗ, ಗಾಡಿ ಒಳಗೂ ಸ್ಪೆಕ್ಸ್ ಹಾಕೊಂಡಿದ್ಯಲ್ಲ ಲೋ. ಬ್ರೋ, ನಿಮ್ಮ ಹೆಸರು?
ನಮಸ್ತೆ, ನಮ್ಮ ಹೆಸರು ಮನ್ಸೂರ್ ಅಂತ. ನಮ್ಮ ಟೀಮ್ ಜೊತೆ ನಾವು ಗೋವಾ ಟ್ರಿಪ್ ಹೋಗ್ತಾ ಇದ್ದೀವಿ.
ಬ್ರೋ, ನಿಮ್ಮ ಹೆಸರು? ಜಾಲೆ ಜಾಲೆ. ಬ್ರೋ, ನಿಮ್ಮ ಹೆಸರು?
ಮೈಸೂರು.
ನಾವು first time.
ಟೀಮ್ಗೆ ಇಬ್ರೇ ಬಾಸ್ ಒಂದು.
ಓಕೆ, ಎಲ್ಲರೂ ಫುಲ್ ಜೋಶಲ್ಲಿದ್ದಾರೆ. ನೋಡೋಣ, ಗೋವಾ ಟ್ರಿಪ್ ಹೋಗ್ತಾ ಇದೀವಿ ಇವಾಗ. ತೋರಿಸ್ತೀನಿ ಅಲ್ಲಿ ಹೋದ್ಮೇಲೆ ಎಲ್ಲರೂ ಎಷ್ಟು ಜಾಲಿ ಮಾಡ್ತೀವಿ ಅಂತ. ಒಂದ್ಸಲ ಜಾಲಿ ಜಾಲಿ ಅನ್ಬಿಡಿ. ಫಸ್ಟ್ ದೇವ್ರ ಸಾಂಗ್ನೇ ಹಾಕೋದು, ಆಮೇಲೆ ಯಾವ ಸಾಂಗ್ ಹಾಕ್ತೀವಿ ಬನ್ನಿ ತೋರಿಸ್ತೀನಿ.
ಹೌದು ಸತ್ಯ.
ಸ್ಟಾರ್ಟಿಂಗ್ ಚೆನ್ನಾಗಿರ್ತದೆ, ಹೋಯ್ತಾ ಹೋಯ್ತಾ ಗೊತ್ತಾಗುತ್ತೆ.
ಹೌದು ಸತ್ಯ.
ಪ್ರೇಮ ಚಂದ್ರಮ ಕೈಗೆ ಸಿಗುವೆ ಏಳೆ ತಂಗಾಳಿ, ನೀ ಏಳೆ ತಂಗಾಳಿ.
ಹೆಣ್ಣು ಹುಲ್ಲು ಮಣ್ಣೆಲ್ಲ, ಹೆಣ್ಣು ಹೊನ್ನು ಮಣ್ಣೆಲ್ಲ, ಸಿಕ್ಕರೆ ಜಮಾಯಿಸು,
ಗಡಿಬಿಡಿ ಕೃಷ್ಣ, ಹೇ ಗಡಿಬಿಡಿ ಕೃಷ್ಣ, ನನ್ನ ಗಡಿಬಿಡು ಕೃಷ್ಣ.
ನೋಡು ಮಂದಿಗೆಲ್ಲ ನೂರು ಬಾಟ್ಲಿ ಕಿಕ್ಕಮ್ಮ. ನೋಡದೆ ಬೇಡ ರಾ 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 ಕುಡಿಯಕ್ಕ ಸಕ್ಕ ಎಕ್ಕ ಸಕ್ಕ ಎಕ್ಕ ಸಕ್ಕ.
1 hour later.
ಕರ್ನಾಟಕ ಬಾರ್ಡರ್ಲಿದ್ದೀವಿ. RTO ತನಿಖೆ ಅಂತೆ ಕಟ್ತಾ ಇದ್ದಾರೆ ದುಡ್ಡನ್ನ.
ಅಲ್ಲಿ TP ಕಟ್ತಾ ಇದಾರೆ. ಸ್ಪೆಷಲ್ ಪರ್ಮಿಟ್ TP ಅಲ್ಲೇ ಕಟ್ಟೋದು ನೋಡ್ಕೊಳ್ಳಿ.
ಎಲ್ಲೋದ್ರೂ ದುಡ್ಡು ಕಟ್ಟಬೇಕು.
ಗೋವಾಗ್ ಬಂದ್ರೆ
ಚೆನ್ನಾಗಿದೆ ವಾತಾವರಣ ನೋಡಿ. ಹಂಗೆ ಒಂದ್ಸಲ ನೋಡಿ.
ಅಯ್ಯ ಅಲ್ಲಿ ತೋರ್ಸು. ಗೋವಾಗ್ ಬಂದ್ರೆ TP ಅಲ್ಲೇ ಕಟ್ಟೋದು ನೋಡಿ.
ಈ ಗೋವಾಗೆ ಬಂದರೆ ಇಲ್ಲಿ ಬಂದು ದುಡ್ಡು ಕಟ್ಬೇಕಂತೆ.
TP special permit ಎರಡು ಇಲ್ಲೇ ಕಟ್ಟಬೇಕು. ಕಟ್ಬಿಟ್ಟು ಆಮೇಲೆ ಒಳಗಡೆ. ಕಟ್ಬಿಟ್ಟು ಹೋಗಿಲ್ಲ ಅಂದ್ರೆ ನಿಮಗೆ ಈಚೆ ಕಡೆ ಬರೋ ಡೌಟು.
ಹುಡುಗರೆಲ್ಲ ಫುಲ್ ವಾಕಿಂಗು. ಚೆನ್ನಾಗಿದೆಯಲ್ಲ ಮಗ ವಾತಾವರಣ?
ಸಕ್ಕದಾಗಿದೆ. ಬೆಳಕು ಬಿಡ್ತಲ್ಲ, ಬೆಟ್ಟ ಗುಡ್ಡ ಸಕ್ಕದಾಗಿ ಕಾಣ್ತಿದೆ ಮಂಜಿಗೆ ಅದಕ್ಕೂ.
ಕರ್ನಾಟಕ ಬಾರ್ಡ್ರಲ್ಲಿ ಇದ್ದೀವಿ. ಮಾಮೂಲಿ ಬಾರ್ಡರ್ ಕ್ರಾಸ್ ಮಾಡಬೇಕು ಅಂದರೆ ಸ್ಟೇಟ್ ಪರ್ಮಿಟ್ PT ಎಲ್ಲ ಕಟ್ಟಬೇಕು. 5,500 ಕಟ್ಟಿದ್ದೀವಿ ಎಲ್ಲ ಸೇರಿ. ಇಲ್ಲೆಲ್ಲ ಏನಪ್ಪ ಅಂದರೆ ಸ್ವಲ್ಪ ಊಟ ಕಾಸ್ಟ್ಲಿ, ಮತ್ತು ನಮಗಾಗೋ ಊಟ ಸಿಗಲ್ಲ ಇಲ್ಲಿ. ಅದಕ್ಕೋಸ್ಕರ ಬನ್ನಿ ಏನು ಮಾಡ್ತಾಯಿದ್ದಾರೆ ನೋಡೋಣ. ಪವನ್ ಸರ್ ಏನು ಮಾಡ್ತಾಯಿದ್ದೀರಾ?
ಪುಳಿಯೋಗರೆ ಕಳಿಸ್ತಾ ಇದೀವಿ.
ಮುಖ ತೊಳೆದ್ರ?
ಮಿಸ್ಸು ಹೆಂಗಿದೆ ಪುಳಿಯೋಗ್ರೆ?
ಅಪ್ಪ, ನಮ್ಮನೇದು ನಾವು ಕಾಂಪ್ಲಿಮೆಂಟ್ ಕೊಡೋದ, ಬೇರೆಯವ್ರು ಕೇಳು.
ಬ್ರದರ್ ಹೆಂಗಿದೆ ಪುಳಿಯೋಗ್ರೆ? ಆ ನಿಶಾಂತ್ ಬ್ರೋ ಮನೆದು. ಎಲ್ಲ ದುಡ್ಡನ್ನು ಕೊಟ್ಟಿದ್ದೀವಿ, ಆದರೂ ಕೂಡ ಪೊಲೀಸರು ಮಧ್ಯೆ ಅಡ್ಡ ಹಾಕಿ ದುಡ್ಡು ಇಸ್ಕೊಂತವ್ರೆ ಎಲ್ಲರ ಹತ್ರ. ನೋಡಿ 200 ರೂಪಾಯಿ ಅಂತೆ, ಗಾಡಿ ಹಿಡಿದ್ರೆ 200 ರೂಪಾಯಿ ಅಂತೆ. ಅಲ್ಲಿ ಮರೆಗೆ ಹೋಗೋರು ಈಸ್ಕೊಳಕ್ಕೆ. ಒಟ್ಟಾರೆ ಇವ್ರಿಗೆ ಎಲ್ಲರೂ ಟ್ರಿಪ್ ಹೋಯ್ತೀನಿ ಅಂದ್ರೆ ಇವ್ರು ಕೊಡೋಕೆ ಎಕ್ಸ್ಟ್ರಾ ತಗೊಬರ್ರಪ್ಪ. ಯಾವ್ರಿಗೆ ಬಂದ ನಾವೆಲ್ಲರೂ?
ನಮಸ್ಕಾರ ಗೋವಾ ಬರ್ತಾ ಇದೀವಿ.
ಗೋವಾಗೆ ಎಂಟ್ರಿ ಆಗಿದ್ದೀವಿ. ಸಖತ್ ಸೆಕೆ ಇಲ್ಲಿ ಮತ್ತು ಸಖತ್ ಬಿಸಿಲು. ಎಷ್ಟು ಧೂಳೈತೆ ಅಂತಂದರೆ ಭಯಂಕರ. ನೋಡೋಣ, ಫಸ್ಟ್ ಬೀಚ್ಗೆ ಹೋಗೋಣ ಅಂದ್ಕೊಂಡಿದ್ದೀವಿ. ಅಲ್ಲೋಗಿ ತೋರಿಸ್ತೀನಿ ಬೀಚು ಅಂತ. ನೋಡಿ ಇದೇ ಗೋವಾ. ಯಾರೆಲ್ಲ ನೋಡಿಲ್ಲ ನೋಡ್ಕೊಂಬಿಡಿ ಇಲ್ಲೇನೆ. ಬೀಚ್ ಕಾಣಿಸ್ತಾ ಇದೆಯಾ ನೋಡಿ, ತೋರಿಸ್ತೀನಿ. ಅದ್ದೂರಿ ಎಂಟ್ರಿ ಇದೆ. ನನಗಂತೂ ಸಮುದ್ರ ಅಂದರೆ ಸಖತ್ ಇಷ್ಟ, ಅದಕ್ಕೋಸ್ಕರನೇ ಗೋವಾಗೆ ಬಂದಿರೋದು. ತೋರಿಸ್ತೀನಿ ನೋಡಿ ಸಿಂಪಲಾಗಿ ಒಂದು ಎಂಟ್ರಿನ. ನೋಡಿ ಅದ್ದೂರಿಯಾಗಿದೆ. ವಾಹ್, first time in Goa. First time ಗೋವಾಗೆ ಬಂದಿದ್ದು, ತುಂಬ ಖುಷಿ ಆಗ್ತಾದೆ. ಸಮುದ್ರ ನೋಡಿ ಅದ್ದೂರಿಯಾಗಿದೆ. ಹೋಗಿ ನೀರು ಬಿದ್ದುಬಿಡೋದೆ ಇವಾಗ. ಲಾಸ್ಟ್ ಇಯರೇ ಬರಬೇಕಿತ್ತು, ಫ್ಲೈಟ್ ಬುಕ್ ಮಾಡಿದ್ವಿ, ಬರೋಕ್ಕಾಗಿಲ್ಲ, ಫ್ಲೈಟ್ ಕ್ಯಾನ್ಸಲ್ ಆಯಿತು. ಈ ವರ್ಷ ಬಂದಿದ್ದೀವಿ, ಖುಷಿ ಇದೆ, ಸಕ್ಕತ್ತಾಗಿದೆ. ಹುಡುಗರೆಲ್ಲ ತಪ್ಪಿಸ್ಕೊಂಬಿಟ್ಟವ್ರು, ನಾನೇ ನೋಡಿ ಹಿಂಗಿದೆ ಗೋವಾ. ಸಿನಿಮಾದಲ್ಲಿ ನೋಡ್ತೀವಲ್ಲ ಅದೇ ರೀತಿ. ಭಾಳ ಖುಷಿಯಾಗಿದೆ ಬಂದು ಗೋವಾಗೆ. ಹುಡುಗರನ್ನ ಹುಡ್ಕೋದೇ ಈಗ ಇರೋದು ನನಗೆ.
ತಪ್ಪಿಸ್ಕೊಂಡ್ಬಿಟ್ಟಿದ್ದೀನ ಅಂತಲ್ಲ, ಹುಡುಕ್ತಾ ಇದ್ದೀನಿ ಎಲ್ಲಾರ್ನು. ಈ ನನ್ನ ಮಗ ಇಲ್ಲ ಒಬ್ನೇ ಏನ್ ಮಾಡ್ತಾವನ್ ನೋಡಿ. ಲೋ ನಿಸ್ಸೋ, ಇದ್ಯಾಕ ಅಲ್ಲಿ ನೋಡಿ ಮಕ್ಳ ತರ ಆಟ ಆಡ್ತಾ ಕೂತವನ.
ಇನ್ಸ್ಟಾಗ್ರಾಮ್ ಅಲ್ಲಿ ಒಂದು ವಿಡಿಯೋ ನೋಡಿದೆ, ಹಿಂಗ್ ಹಾಕ್ತಾರೆ ಹಾಕ್ತಾರೆ ಮ್ಯಾಲ ಹೋಗುತ್ತೆ. ಅದಕ್ಕೆ ನಾನು ಹಾಕ್ತಾ ಇದ್ದೀನಿ.
ಮಜಾ ಆಯ.
ಒಂದ್ ಟೈಮ್ ಊಟ ಮಾಡಕ್ಕೆ ಎಷ್ಟು ಪರದಾಡಿದೀವಿ ಗೊತ್ತಾ? ಕೊನೆಗೆ ಎಲ್ಲೆಲ್ಲ ಸುತ್ತಾಕ ಬಂದು ಕೊನೆ
ಕೊನೆಯಾಗಿ
ಬ್ರೆಡ್ ಆಮ್ಲೆಟ್ ತಿಂತಾ ಇದೀವಿ ನೋಡಿಲ್ಲಿ.
ಬ್ರೆಡ್ ಆಮ್ಲೆಟ್ ತಿಂತಾ ಇದೀವಿ ನಾವು.
ಅಯ್ಯೋ, ಒನ್ ಟೈಮ್ ಊಟಕ್ಕೆ ಜಸ್ಟ್ ಆಲ್ರೆಡಿ 300 ರೂಪಾಯಿ ಖಾಲಿ ಆಗಿದೆ, ಹೊಟ್ಟೆ ತುಂಬಿಲ್ಲ.
ಇಂಥ
ಇವ್ರ ಕತೆ ಕೇಳಿ ಏನ್ ತಿಂದ್ರೆ ಅಂತ.
ನಾವು ಅದೇನೆ ಎಪಿ ನೂಡಲ್ಸ್ ತಿಂದಿದೀವಿ. ಈಗ ಎಲ್ಲೋದ್ರೂ ರೈಸ್ ಐಟಮ್ ಇಲ್ಲ.
ಆದ್ರೂ ಹೊಟ್ಟೆ ತುಂಬ್ತಾ ಇಲ್ಲ. 5 ರೂಪಾಯಿ ನೂಡಲ್ಸ್ ಎಷ್ಟು ಬ್ರೋ?
ಆದ್ರೆ ಹೆವಿ ಕಾಸ್ಟ್ಲಿ.
ಒಂದ್ ಪ್ಲೇಟ್, ಒಂದ್ ಪ್ಲೇಟ್ ಎಷ್ಟು ಗೋಬಿ ಇದು ನೂಡಲ್ಸ್?
ನೂಡಲ್ಸ್ ಬಂದು 70 ರೂಪಾಯಿ ಒಂದ್ ಪ್ಲೇಟು.
ನಮ್ ಕಡೆ 5 ರೂಪಾಯಿ ಪ್ಯಾಕೆಟ್.
5 ರೂಪಾಯಿ ಪ್ಯಾಕೆಟ್ ಮ್ಯಾಗಿ 70 ರೂಪಾಯಿ ಇಲ್ಲಿ.
ಇದಿಲ್ಲ ನೋಡಿ, ಬ್ರೆಡ್ ಆಮ್ಲೆಟ್. ನೀವು ಬಂದಾಗ ಊಟನ ಪಾರ್ಸಲ್ ಮಾಡ್ಕೊಂಡು ತಗೊಂಬನ್ನಿ, ಇಲ್ಲೇ ಮಾಡ್ಕೊಳ್ಳೋ ತರ. ಇಲ್ಲ ಅಂದ್ರೆ ಪೈಸಾ ಪೈಸಾ ಇರ್ಬೇಕು, ಪೈಸಾ.
ಆಲ್ಮೋಸ್ಟ್ ದುಡ್ಡಿದ್ರೇನೆ ಬನ್ನಿ ಗೋವಾಗೆ, ಇಲ್ದರೆ ಬರಕ್ ಹೋಗ್ಬೇಡಿ.
ಈ ರೋಡಲ್ಲಿ ಈ ಕೈಗಾಡಿ ಹಾಕಿದಾರಲ್ಲ, ಇವ್ರು ರೋಡಲ್ಲಿ ಹಾಕಿರೋದು ಆ್ಯಕ್ಚುಲಿ ಇವರು ಒಂದು ತಿಂಗಳಿಗೆ 30,000 ಬಾಡಿಗೆ ಕಟ್ತಾರಂತೆ.
ಅಂದ್ರೆ
ಹಾ, ದಿನಕ್ಕೆ 6,000 ದುಡಿತಾರಂತೆ. ಏನಂತೀರಾ ಬ್ರೋ?
4,000ದಿಂದ 6,000 ಗಂಟ ದುಡಿತಾ ಇರೋದು.
ಒಂದು ಮಂತ್ಗೆ ಕಡಿಮೆ ಅಂದ್ರು 1.5 ಲಕ್ಷ ದುಡ್ಡಾಯ್ತು.
ಅದು ಒಂದು ಬ್ರೆಡ್ ರೋಸ್ಟ್, ಒಂದು ಈಗ ಮ್ಯಾಗಿ 5 ರೂಪಾಯಿ ಪ್ಯಾಕೆಟ್, 5-5 ರೂಪಾಯಿಂದ 2 ಪ್ಯಾಕೆಟ್
ಎರಡೇ ಮಾಡ್ತಾ ಇರೋದವರು.
ಅಲ್ಲ, ನಾವು ನಮ್ಮ ಮನೆಯಲ್ಲಿ ತಿಂಗ್ಳಿಗೆ 30,000 ದುಡಿಯೋಕೆ ಎಷ್ಟು ತಾಪತ್ರ ಬೀಳ್ತಾ ಇರ್ತೀವಿ.
ಮಾಡಕ್ಕೆ
ಇವ್ರು ಬಾಡಿಗೆನೆ 30,000 ಕೊಡ್ತಾವ್ರೆ ಇಲ್ಲಿ ಬರೀ
ಬಾಡಿಗೆ 30,000 ಕಟ್ತಾ ಇದಾರೆ ಅಂದ್ರೆ
ಏನ್ ಕೆಲಸ ಮಾಡ್ತೀವಿ ಅನ್ನೋದಲ್ಲ, ಎಲ್ಲಿ ಕೆಲಸ ಮಾಡ್ತೀವಿ ಅನ್ನೋದು
ಫುಟ್ಪಾತ್.
ಏನದು ಮುಖ್ಯ.
ತುಂಬಾ ಇಂಪಾರ್ಟೆಂಟ್.
ಗೋವಾದಲ್ಲಿ 20 ರೂಪಾಯಿ ಐಸ್ ಕ್ರೀಮು, 30 ರೂಪಾಯಿ ಹುಷಾರಾಗಿ.
ಗೋವಾದಲ್ಲಿ ಫೇಮಸ್ ಅಂತೆ ಬಾಗಾ ಬೀಚು, ಅಲ್ಲಿಗೆ ಬಂದಿದ್ದೀವಿ. ಹ್ಮ್ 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 ನೋಡಿ ಯಾವ ಥರ ಕೂತಿದ್ದೀವಿ, ಸೂಪರ್ ವ್ಯೂ ಇದೆ, ತೋರಿಸ್ತೀನಿ ನೋಡಿ ಒಂದ್ಸಲಿ.
ಆಮೇಲೆ
ಆ್ಯಕ್ಚುಲಿ ಫಾರಿನರ್ಸ್ ಎಲ್ಲ ತುಂಬ ಜನ ಬಂದಿದ್ದಾರೆ ಇಲ್ಲಿ. ಗೋವಾ ಫೇಮಸ್ ಆಗಿರೋದ್ರಿಂದ ಇಲ್ಲಿ ಫಾರಿನರ್ಸ್ ಜಾಸ್ತಿ ಇದ್ದಾರೆ.
ಬಾಗಾ ಬೀಚ್, ಬಾಗಾ ಬೀಚಲ್ಲಿ ಏನಪ್ಪ ಬೆನಿಫಿಟ್ ಅಂದ್ರೆ ಮಸಾಜು, ಟ್ಯಾಟೂಸು ಇವೆಲ್ಲ ಸ್ಕ್ಯಾಮ್ ನಡೀತವೆ.
ಆ್ಯಕ್ಚುಲಿ ಟ್ಯಾಟೂಸು ಇಂಡಿಯಾದಲ್ಲಿ ಎಷ್ಟು ಜನ ಇದ್ದಾರೋ ಗೊತ್ತಿಲ್ಲ, ಅದು ಅರ್ಧ ಜನ ಇಲ್ಲೇ ಅವರೇ ಟ್ಯಾಟೂಸ್ ಅವರು.
ನೀವು ಇವರೆಲ್ಲ ತುಂಬಾ ಸ್ಕ್ಯಾಮ್ ನಡೀತದೆ, ದಯವಿಟ್ಟು ಎಚ್ಚರಿಕೆಯಿಂದಿರಿ.
ಗೋವಾದಲ್ಲಿ ಗೋವಾ ಅಂದರೆ ಸ್ಕ್ಯಾಮ್, ಸ್ಕ್ಯಾಮ್ ಅಂದರೆ ಗೋವಾ. 1 to double rate, 4 hour
ನೀವು ನಂಬಲ್ಲ, ಲಾಸ್ಟ್ ಟೈಮ್ ನಾನು ಗೋವಾಗೆ ಬಂದ ಟ್ಯಾಟೂ ಹಾಕ್ಸಿದ್ದೀನಿ ನೋಡಿ, ಅಸಹ್ಯವಾಗಿ ಹಾಕೊಂಡು ನನಗೆ ಕಾವು ಬರ್ತದೆ.
ತೋರ್ಸು ಮಗ. 5,000 ರೂಪಾಯಿ ಅಂತ ಟ್ಯಾಟೂ ಇದು.
5,000 ರೂಪಾಯಿ ಹಾಕೊಂಡೆ.
5,000 ಸುಮ್ಮನೆ ವೇಸ್ಟ್ ಮಾಡಿದ್ದಾನೆ.
ಏನಪ್ಪ ಅಂದ್ರೆ ನಾವು ಬೇರೆ ಕಡೆಯಿಂದ ಬಂದಿರ್ತೀವಲ್ಲ, ನಾವೇನೋ ಮಾತಾಡೋಕ್ಕೂ ಆಗಲ್ಲ ಅವ್ರ ಹತ್ರ. ಅವ್ರು ಹೇಳ್ದಷ್ಟು ಕೊಡ್ಲೇಬೇಕು ನಾವು ಅವಾಗ.
ನೋಡಿ, ಒಂದು ಐಸ್ ಕ್ರೀಮ್ ನಮ್ಮ ಮೂರು ಕಡೆ 5 ರೂಪಾಯಿ 10 ರೂಪಾಯಿ, ಇಲ್ಲಿ 30-40 ರೂಪಾಯಿ ಕೊಟ್ಟು ತಿಂತಾ ಇದ್ದೀವಿ. ಈ ವೆದರ್ಗೋಸ್ಕರ ಸಖತ್ ಬಿಸಿಲು ನೋಡಿ, ಬಿಸಿಲು ಹೆಂಗೆ ಕಾಣಿಸುತ್ತೆ, ಸಖತ್ ಬಿಸಿಲದೆ.
ನಾನು ಇನ್ಸ್ಟಾಗ್ರಾಮ್ ಅಲ್ಲಿ
ಬಾಗಾ ಬೀಚ್ ನೈಟು ಹೆಂಗಿರುತ್ತೆ ಅಂತ ತೋರ್ಸೋಕ್ಕಾಗಿಲ್ಲ, ನೆಕ್ಸ್ಟ್ ಟೈಮ್ ಬಂದಾಗ ತೋರಿಸ್ತೀನಿ.
ಇಬ್ರು ಎರಡೆರಡು ಹಾಕಿ.
ಇಲ್ಲಂತೂ ನೋಡಿ, ರೆಸ್ಟೋರೆಂಟ್ ಅಂಡ್ ಬಾರ್ಸು
ಹಂಗೆ.
ಲೋಡೆ ಕಬಲ್
ಹೆಜ್ಜೆಜ್ಜೆಗೂ ಇದೆ, ಹೆಜ್ಜೆಜ್ಜೆಗೂ bar and restaurant, bar and restaurant.
ತಾನೆ?
ಇಲ್ಲಿ ಆ್ಯಕ್ಚುಲಿ ಚೆನ್ನಾಗಿ ಕುಡಿಯೋರಿದ್ರೆ ಬರ್ಬೇಕು ಗೋವಾಗೆ. ನಾವೇನೋ ಸಮುದ್ರ ಅದೇ ಅನ್ಕೊ ಬಂದು, ಚೆನ್ನಾಗಿ ಕುಡಿಯೋರಿದ್ರೆ ಚೆನ್ನಾಗಿರುತ್ತೆ. ಇಲ್ಲಿ ಗೋವಾಗೆ ಬಂದರೆ ಚೆನ್ನಾಗಿ ಕುಡಿಯೋರಿದ್ರೆ ಬನ್ನಿ ಗೋವಾಗೆ.
ಅಲ್ಲ, ಇನ್ನೊಂದು ಬ್ಯಾಂಕ್ ಹಂಗೆ ಆಡ್ ಮಾಡ್ಕೊಂಬಿಡೋದು.
ಕಡಿಮೆ ಡ್ರಿಂಕ್ಸ್ ಎಲ್ಲ, ಊಟ ಸಖತ್ ಕಾಸ್ಟ್ಲಿ, 250, 300, 400 ಒಂದು ಊಟ. ಸರಿಯಾಗಿ ಊಟ ಸಿಕ್ಕಿಲ್ಲ. ಮಿಸು ಗೋವಾಗೆ ಚೆನ್ನಾಗಿ ಕುಡಿಯೋರು ಬಂದರೆ ಚೆನ್ನಾಗಿರುತ್ತಲ್ವ, ನಮ್ಮಂಥವ್ರು ಬಂದರೆ ಏನೋ ಪ್ರಯೋಜನ.
ನಮ್ಮಂತಲ್ಲಿ ಬರ್ಬಾರ್ದು ಯಾವತ್ತೂ. ಊಟಕ್ಕೆಲ್ಲರ ಉಪಯೋಗ ಏನ್ ಪ್ರಯೋಜನ?
ಇವನು ಕುಡಿಯಲ್ಲ, ನಾನು ಕುಡಿಯಲ್ಲ.
ಕುಡಿಬಾರ್ದು ಒಟ್ನಾಗೆ.
ಏನ್ ಗೊತ್ತಾ, ನಾವಿಬ್ರು ಊಟ ಮಾಡಕ್ಕೆ 500 ರೂಪಾಯಿ ಖರ್ಚು ಮಾಡಿದೀವಿ.
ನಾವು ಒನ್ ಟೈಮ್ಗೆ ಅದು ಒಂದು ಸಮೋಸ, ಒಂದು ಕಚೋರಿ, ಅಲ್ಲ ಎರಡು ಕಚೋರಿ, ಒಂದು ಸಮೋಸ, ನೂಡಲ್ಸು ಮತ್ತೆ ಬ್ರೆಡ್ ಆಮ್ಲೆಟ್.
ಅಯ್ಯೋ, ಒನ್ ಟೈಮ್ಗೆ ನೂಡಲ್ಸು ಬ್ರೆಡ್ ಆಮ್ಲೆಟ್ ನೋಡಿ, ಇವೆಲ್ಲ ತಿನ್ಕೊಂಡು ಹೊಟ್ಟೆ ತುಂಬಿಸ್ಕೊಂಡಿವಿ.
ಎಲ್ಲ ಜಾಸ್ತಿ ಏನ್ ತಗೊಂಡಿಲ್ಲ, ಎಲ್ಲ ಒಂದು ಎರಡು ಅಷ್ಟೇ.
ಪವನ್ ಬಿರಿಯಾನಿ
ಚಿಕನ್ ಮನಿದ್ರ ಅವಳು ತಿರ್ಗಾ ಒಯ್ಬಿಡು ಎಲ್ಲ
ಬಿರಿಯಾನಿ ತುಂಬಾ ಕೆಟ್ಟದಾಗಿತ್ತು. ಯಾವತ್ತೂ ತಿನ್ನಕ್ ಬರಲ್ಲ ನಾನು
ಎಷ್ಟು ಪೀಸ್ ಹಾಕಿದ್ರು?
ಕುಣಿಯೋದು ಅಡ್ಗೊಳಗೆ
ಅದನ್ನ. ಬೆಳಗ್ಗೆಯಿಂದ ಹಸ್ಕೊಂಡಿದ್ದೀನಿ.
ಪುಳಿಯೋಗರೆ ತಿಂದ್ರಲ್ಲ.
ಅದು ಆಮೇಲೆ ತಿಂದು ಸ್ವಲ್ಪ ಪ್ರಸಾದ ತರ.
ಬರೀ ಅಡ್ಗು ಅಷ್ಟೇ.
ಓಕೆ,
ಇವಾಗ ಕೆಶನಾಗ ಹೋಯ್ತಾ ಇದೀವಿ, ಫುಲ್ಲು ಬ್ಯಾಟಿಂಗ್ ಆಡ್ತೀವಿ.
ಕೆಸಿನಾಗ ಹೋಗ್ತಾ ಇದೀವಿ.
ಫಸ್ಟ್ ಹೋದ 8 ಕಿಲೋ ಊಟದ ಕೌಂಟರ್ ಹೋಗೋದು ನಾನು. ಎಂಟ್ರಿ ಯಾರೇ
ನಾವೆಲ್ಲ ಆಡಲ್ಲ, ನೋಡಲ್ಲ, ಏನೋ ಮಾಡಲ್ಲ. ನೋಡೋಣ, ಅಡ್ಗ ವಿಡಿಯೋ ಮಾಡಕ್ ಬಿಡ್ತಾರ ಇಲ್ವೋ ಗೊತ್ತಿಲ್ಲ, ತೋರ್ಸಕ್ ಟ್ರೈ ಮಾಡ್ತೀನಿ. ಫಸ್ಟ್ ಹೋಗಿ ಊಟ ಮಾಡೋಣ,
ವಿಡಿಯೋ ಮಾಡೋ ಅಫೆನ್ಸು, ಬಟ್ ಫೈನ್ ಬೀಳ್ತದೆ ಮೊಬೈಲ್ ಗೆದ್ದಿಕಂದ್ರೆ.
ಗೊತ್ತಿಲ್ಲ, ತೋರ್ಸಕ್ ಟ್ರೈ ಮಾಡ್ತೀನಿ,
ನಾನು ಲಾಸ್ಟ್ ಟೈಮ್ ಹೋದಾಗ ವಿಡಿಯೋ ಮಾಡಕ್ ನನ್ನ ಬಿಟ್ಟಿರ್ಲಿಲ್ಲ. ನಾನು ಕದು ಪದು ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದೆ ಅಷ್ಟೇ, ಯಾರು ನೋಡ್ದಂಗೆ.
ನೋಡೋಣ, ಟ್ರೈ ಮಾಡ್ತೀನಿ. ನೋಡಿ ಎಷ್ಟು ತೋರಿಸ್ತೀನಿ ಅಷ್ಟು ನೋಡ್ಕೊಳ್ಳಿ. ನೆಕ್ಸ್ಟ್ ಬಂದಾಗ ನಿಮ್ಗೊಂದು ಎಕ್ಸ್ಪೀರಿಯನ್ಸ್ ಇರುತ್ತೆ. ಹಡಗಲ್ಲಿ ಹೋಗ್ತೀವಿ ನಾವೀಗ ನೀರೊಳಗಡೆ, ತೋರಿಸ್ತೀನಿ ಬನ್ನಿ.
ಅಲ್ಲಿ ಆಟ ಹೆಂಗ್ ಆಡ್ತಾರೆ ಅಂತಾನೆ ಹೇಳ್ಕೊಡ್ತೀನಿ ನಿಮ್ಗೆ.
ಹಾಂ, ತೋರಿಸ್ತೀನಿ ಬನ್ನಿ. ಈ ಲೈಟ್ಸ್ ಜಾಸ್ತಿ ಇದ್ರಲ್ಲಿ ಅಲ್ಲಿ ಕಾಣಿಸ್ತಾ ಇದೆ ನೋಡಿ, ಲೈಟ್ ಬಿಡ್ತಿದ್ರಲ್ಲ, ಅಲ್ಲೇನೆ ಹೋಗ್ತಾ ಇರೋದು ನಾವು.
ಕೆಸಿನೋ ಹತ್ರ ಹೋಗ್ತಿದೀವಿ ನಾವು. ತುಂಬಾ ಆಸೆ ಪಟ್ಕೊಂಡು ಹೋಗ್ತಿದೀವಿ. ತುಂಬಾ ಹಣನ ಗೆದ್ಕೊಂಡ್ ಬರೋಣ.
ಕೆಸಿನೋ ಅಲ್ಲೇ ಇರೋದು ನೋಡಿ, ಆ ಲೈಟಿಂಗ್ ಎಲ್ಲ ಫುಲ್ ಕೆಸಿನೋನೇ. ಈಗ ಅಲ್ಲಿಗೆ ಹೋಗ್ತಾ ಇದೀವಿ, ತೋರಿಸ್ತೀನಿ ಹಂಗೆ ನೋಡ್ತಾ ಇರಿ.
ಶ್ರೀನಿವಾಸ್ ಅವರು.
ಮೆಜೆಸ್ಟಿಕ್ ಪ್ರೈಡ್ ಕೆಸಿನೋ ಬಂದಿದೀವಿ. ಒಳಗಡೆ ಹೋಗಿ ಟ್ರೈ ಮಾಡೋಣ, ನೋಡೋಣ ಹೆಂಗಿರುತ್ತೆ ಅಂತ. 2,500 ಒಬ್ರಿಗೆ ಒಳಗಡೆ ಎಂಟ್ರಿ. ಮೋಸ್ಟ್ಲಿ ವಿಡಿಯೋ ಮಾಡಕ್ ಬಿಡಲ್ಲ ಅನ್ಸುತ್ತೆ ಅವರು, ನೋಡೋಣ. ಆದಷ್ಟು ನಿಮ್ಗೆ ತೋರ್ಸಕ್ಕೆ ಟ್ರೈ ಮಾಡ್ತೀನಿ, ನೋಡೋಣ. ಗೋವಾ ಕೆಸಿನೋ. ಕೆಸಿನೋ ಕೆಸಿನೋ ಒಳಗಡೆ ಕೂತ್ಕೊಂಡ್ರೆ ಸಾಂಗ್ ಆಡ್ತಾ ಇರ್ತಾರೆ, ಮತ್ತು ರೆಸ್ಟ್ ಮಾಡೋದಕ್ಕೆ ಈ ಥರ ಇರುತ್ತೆ. ಬಂದಾಗ ಬನ್ನಿ, ದುಡ್ಡು ಜೋಪಾನವಾಗಿ ಇಟ್ಕೊಂಡು ಬನ್ನಿ. ಗೋವಾ ಅಂದರೆ ಗೊತ್ತಲ್ಲ ಸ್ಕ್ಯಾಮ್ ಅಂತ. ನೋಡಿ ಕೆಸಿನೋ. ಇಲ್ಲಿ ಏನಕ್ಕೆ ಕಾಯ್ತಾ ಕೂತಿದ್ದೀವಿ ಅಂದರೆ, ಮುಖ ನೋಡು ಮಣೆ ಹಾಕೋದು ಅಂತಾರಲ್ಲ, ಆ ಕೆಲಸ ನಡೀತಾ ಇದೆ. ತುಂಬ ಜನ ಚಪ್ಪಲಿ ಹಾಕೊಂಡು ಬಂದಿದ್ದಾರೆ ಅಂತ ಅಂದ್ಬಿಟ್ಟು ಒಳಗಡೆನೆ ಬಿಟ್ಟಿಲ್ಲ ನಮ್ಮ ಫ್ರೆಂಡ್ಸ್ಗಳನ್ನ. ನಾವು ಶೂ ಹಾಕಿದೀವಿ ಅಂತ ಒಳಗಡೆ ಬಿಟ್ಟಿದ್ದಾರೆ. ಪಾಪ ಅವರೆಲ್ಲ ಶೂ ತಗೊಂಡು ಬರೋಕೆ ಹೋಗಿದ್ದಾರೆ. ಎಲ್ಲ ಬರಬೇಕು ಅಂದರೆ ಒಂದು ದುಡ್ಡಿರಬೇಕು, ಇಲ್ಲ ಬರೋಕೆ ಹೋಗ್ಬಾರ್ದು. ಏನು ಮಾಡೋಕ್ಕೂ ಆಗಲ್ಲ, ಬರೋವರೆಗೂ ಕಾಯೋಣ. ನಮ್ಮನ್ನು ಒಂದು ಚಿಕ್ಕ ಹಡಗಿಂದ ಇನ್ನೊಂದು ದೊಡ್ಡ ಹಡಗು ಕರ್ಕೊಂಡು ಹೋಗ್ತಾರೆ. ಇವಾಗ ನೋಡಿ ಹೋಗ್ತಾ ಇದ್ದೀವಿ. ಇಲ್ಲಿಂದ ಅಲ್ಲಿಗೆ ನಮ್ಮನ್ನು ಕರ್ಕೊಂಡು ಹೋಗೋದಕ್ಕೇ ಒಂದು ಸಪ್ರೇಟ್ ಹಡಗಿರುತ್ತೆ. ಎಲ್ಲ ಸಮುದ್ರದ ಮಧ್ಯೆ ಇರುತ್ತೆ ಹಡಗು. Goa night full of lights. ನಾನು ಹೇಳಿದ ಎಷ್ಟು ಪಬ್ಗಳಿರುತ್ತೆ ಅಂದರೆ ನೋಡಿ, ಇದೊಂದು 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 ನೋಡಿ ಹೆಂಗೆ ಲೈಟ್ಸ್ ಹಾಕಿರ್ತಾರೆ ಅಂದರೆ ದೂರದಿಂದ ನೋಡಿದ್ರೆ ಮಾತ್ರ ಸಮುದ್ರದಿಂದ ಸಖತ್ತಾಗಿ ಕಾಣಿಸುತ್ತೆ. ನಾವು ಹೋಗ್ತಿರೋ ಕೆಸಿನೋ ಅದೇನೇ ಲೈಟ್ ಹಾಕಿದಾರಲ್ಲ, ಮೆಜೆಸ್ಟಿಕ್ ಪ್ರೈಡ್ ಕೆಸಿನೋ. ಇದೇ ಎಂಟ್ರಿ. ವಿಡಿಯೋ ಮಾಡಕ್ಕೆ ಬಿಡ್ತಾರೋ ಇಲ್ವೋ ಗೊತ್ತಿಲ್ಲ, ನೋಡೋಣ, ಟ್ರೈ ಮಾಡ್ತೀನಿ. ಟಾಪ್ ಫ್ಲೋರಲ್ಲಿದ್ದೀವಿ. ಫುಡ್ಗೆ unlimited food, mutton or chicken any food. Kannada song ಹಾಕಿದ್ದಾರೆ, ಕೇಳಿದ ತಕ್ಷಣ ಇಲ್ಲೂ ಕೂಡ ಭಾಳ ಖುಷಿ ಆಯಿತು. Unlimited food. ಆರಾಧಿಸೋ ರಾಜರತ್ನನು ಆಳಿಸಿಯೇ ನೋಡು, ಬೀಳಿಸಿಯೇ ನೋಡು, ಎಂದು ಸೋಲದು ಸೋತು ತಲೆಯ ಬಾ. ನೋಡಲ್ಲ, ಅನ್ಲಿಮಿಟೆಡ್ ಫುಡ್ಡು. ಎಷ್ಟು ಜನ ಇದ್ದಾರೆ ನೋಡಿ. ವಿಡಿಯೋ ಮಾಡ್ಬೋದು, ಏನು ತೊಂದರೆ ಇಲ್ಲ, ಸದ್ಯಕ್ಕೆ ಮಾಡ್ತಾ ಇದ್ದೀನಿ. ತೊಂದರೆ ಆದಾಗ ಖಂಡಿತ ಸ್ಟಾಪ್ ಮಾಡ್ತೀನಿ.
ಚಾನ್ಸ್ ಸಿಕ್ಕಿರ್ಲಿಲ್ಲ. ಇವಾಗ ಬಂದಿದ್ದಾರೆ ನೋಡಿ ಒಳಗಡೆ ಶೂ ತಗೊಂಡು.
ಬನ್ನಿ, ಬೇರೆ ಕೆಸಿನೋಗೆ ಬಂದರೆ ಏನು ಮಿಸ್ ಮಾಡ್ಕೊಂಡು? ಮೊಮೋಸ್, ಚಿಕನ್ ಮೊಮೋಸ್ ಮಿಸ್ ಮಾಡ್ಕೊಬೇಡಿ, ಚೆನ್ನಾಗಿದೆ.
ಬಾರ್ ಸಾಕ್ಬಿಡೋಣ ಸಿಕ್ಪಾಕಿದ್ದೆಲ್ಲನೂ. ಇವಾಗ ಬಂದಿರ 11:30 12
ಹೊಟ್ಟೆ ತುಂಬ ಊಟ ಮಾಡಿ.
ಅಲ್ಲ, ಬೆಂಗಳೂರಲ್ಲಿ ಮೊಮೋಸ್ ಎಷ್ಟು ಗೊತ್ತಾ?
ಗಂಟೆಗೆ.
ಒಂದಕ್ಕೆ 60 ರೂಪಾಯಿ, 70 ರೂಪಾಯಿ ಇರುತ್ತೆ. ಇಲ್ಲಿ ಎಷ್ಟು ಬೇಕೋ ಅಷ್ಟು ತಿನ್ಬೋದು.
ಪಾಸ್ತಾ ಮೊಮೋಸ್ ಹೆಂಗೆ ತಿಂತಾವ್ ನೋಡಿ.
ಅಬ್ಜೆಕ್ಷನ್ ಇಲ್ಲ.
ಅದೃಷ್ಟ ಮಾಡಿರ್ಬೇಕು, ದುಡ್ಡಿಲ್ದಿರ ಇಲ್ಲಿಗೆಲ್ಲ ಬರಲೇಬಾರ್ದು ಅಂತ ಅನ್ನಿಸ್ತಾ ಇದೆ. ಇದೆಲ್ಲ ದುಡ್ಡಿರೋರಿಗೆ, ನಮ್ಮಂಥವ್ರಿಗಲ್ಲ ಅಲ್ಲ ಬ್ರೋ?
ಹೌದೌದು.
ಕೆಸಿನ ಆಡ್ ಸಾಕಾಗದೆ ನೋಡೇ ಸಾಕಾಗಿ ಮನೆಗೆ ಹೋಗ್ತಿದ್ವಿ. ನಿದ್ದೆನಾರು ಮಾಡೋಣ ಅಂತ. ಮತ್ತೆ ಯಾಕೆ ಆಡಲ್ಲ ಅಂದಮೇಲೆ ಎಷ್ಟೊತ್ತು ಅಂತ ನೋಡ್ತೀರಾ? ನಾವು 9 ಗಂಟೆಗೆಲ್ಲ ಒಳಗಡೆ ಹೋಗಿದ್ದು ಆಲ್ಮೋಸ್ಟ್.
9:15.
9:15ಗೆ ಹೋಗಿ ಈಗ ಎಷ್ಟು, 2:30ನಾ?
3 ಗಂಟೆ, 3 ಗಂಟೆ 10 ನಿಮಿಷ, 2 ಗಂಟೆ.
ಓಕೆ, 3 ಗಂಟೆ ಹತ್ತತ್ರ ಅಷ್ಟವರ್ ಹೆಂಗೋ ಮೇಂಟೈನ್ ಮಾಡಿದ್ದೀವಿ ಒಳಗಡೆ. ಮನಿಕಬೇಕು, ಬೆಳಗ್ಗೆಯಿಂದ ಸುಸ್ತಾಗ್ಬಿಟ್ಟಿದೆ. ಅದಕ್ಕೆ ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗೋಣ. ನಾಳೆ ಎಲ್ಲಿ ಹೋಗ್ತೀವಿ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ. ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಸಿಗೋಣ. ಬಾಯ್.
Bye, see you, good night.
Video ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. Thank you.